ಮಹದಾಯಿ ಯೋಜನೆಗೆ ಗೋವಾ ಸರ್ಕಾರ ಮತ್ತೆ ಕಿರಿಕ್ ಶುರು ಮಾಡಿದೆ. ಪರಿಸರ ಇಲಾಖೆ ಅನುಮತಿ ನಿರೀಕ್ಷೆಯಲ್ಲಿದ್ದ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಶಾಕ್ ನೀಡಿದೆ. ಇಂದು ಕೇಂದ್ರದ ತಂಡ ಮಹದಾಯಿ ಜಲಾನಯನ ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ.
ಮಹದಾಯಿ ಜಲಾನಯನ ಪ್ರದೇಶಕ್ಕೆ ಏನು ಕೇಂದ್ರದ ಪ್ರವಾಹ ತಂಡ ಬಂದು ಭೇಟಿಯನ್ನು ಕೊಟ್ಟಿರುವಂತ
ಅವರಿಗೆ ಫ್ಯಾಮಿಲರೈಸೇಷನ್ ವಿಸಿಟ್ ಅಂದರೆ ಫ್ಯಾಮಿಲರೈಸ್ ಆಗೋಕ್ಕೆ ಏರಿಯಾ.
ಹತ್ತಾರು ಕಾರುಗಳಲ್ಲಿ ಬಂದಿದ್ದಾರೆ. ಮಳೆಯನ್ನು ಲೆಕ್ಕಿಸದೆ ಫೀಲ್ಡ್ಗಿಳಿದಿದ್ದಾರೆ. ಹೀಗೆ ಸ್ಥಳ ಪರಿಶೀಲನೆ ಮಾಡುತ್ತಾ ಅಧಿಕಾರಿಗಳಿಂದ ಮಾಹಿತಿ ಪಡೆಯುತ್ತಿರೋದು ಕೇಂದ್ರ ಸರ್ಕಾರದ ಮಹದಾಯಿ ಪ್ರವಾಹ ತಂಡ. ಮಹದಾಯಿ ವಿಚಾರವಾಗಿ ಗೋವಾ ಸರ್ಕಾರ ಮತ್ತೆ ಖ್ಯಾತೆ. ರಾಜ್ಯಕ್ಕೆ ಮಹದಾಯಿ ಪ್ರವಾಹ ತಂಡ ಭೇಟಿ, ಪರಿಶೀಲನೆ. ಕರ್ನಾಟಕ, ಗೋವಾ ಹಾಗೂ Maharashtra ರಾಜ್ಯಗಳ ನಡುವಿನ ಜಲ ವಿವಾದದ ಸ್ಥಳಕ್ಕೆ ಇಂದು ಕೇಂದ್ರ ತಂಡ ಭೇಟಿ ನೀಡಿತ್ತು. ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಅನುಷ್ಠಾನಕ್ಕೆ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಪರಿಸರ ಇಲಾಖೆ ಅನುಮತಿಗೆ ಒತ್ತಡ ಹಾಕಿತ್ತು. ಇದರ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಗೋವಾ ಸರ್ಕಾರ ಒತ್ತಡಕ್ಕೆ ಮಣಿದು ಮಹದಾಯಿ ಪ್ರವಾಹ ತಂಡವನ್ನ ವಸ್ತುಸ್ಥಿತಿ ಅಧ್ಯಯನಕ್ಕೆ ರವಾನಿಸಿದೆ.
ಕೇಂದ್ರದ ತಂಡ ಭೇಟಿಯನ್ನ ಕೊಟ್ಟಿರುವಂತದ್ದು. ಇಲ್ಲಿ ಏನು ಅಧಿಕಾರಿಗಳು ಭೇಟಿಯನ್ನ ನಡೆಸಿ ಯಾವ ರೀತಿಯಾಗಿ ನೀರು ಹರಿದು ಬಂದು ಯಾವ ಭಾಗಕ್ಕೆ ಹೋಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಮಾಹಿತಿಯನ್ನ ತಿಳಿದುಕೊಳ್ತಾ ಇರುವಂತದ್ದು. ಕೇಂದ್ರದಿಂದ ಒಟ್ಟು ಆರು ಜನ ಅಧಿಕಾರಿಗಳ ತಂಡ ಬಂದಿರುವಂತದ್ದು.
ಎರಡು ದಿನ ಗೋವಾದಲ್ಲಿದ್ದು ಮಹದಾಯಿ ಪ್ರವಾಹ ತಂಡ ಇಂದು ಬೆಂಗಳೂರಿಗೆ ಬಂತು. ಕಣಕಂಬಿ ಅತಿಥಿ ಗೃಹದಲ್ಲಿ ರಾಜ್ಯದ ಅಧಿಕಾರಿಗಳು ಮ್ಯಾಪ್ ಸಮೇತ ಕೇಂದ್ರ ತಂಡಕ್ಕೆ ಮಾಹಿತಿ ನೀಡಿದ್ರು. ನಂತರ ಧಾರಾಕಾರ ಮಳೆಯಲ್ಲೂ ಚೋರ್ಲಾ ಬಳಿಯ ಹಲರ್ತಾ ಮತ್ತು ಸೂರಲ್ ನಾಲೆ ಪರಿಶೀಲಿಸಿದ್ರು. ಡೆಲ್ಟಾ ಬಳಿ ಮಹದಾಯಿ ನದಿಯನ್ನ ವೀಕ್ಷಿಸಿದ್ರು. ಆ ಬಳಿಕ ಕಳಸಾ ನಾಲೆ ಹಾಗೂ ಕರ್ನಾಟಕ ಕೈಗೊಂಡಿರುವ ಕಾಲುವೆ ಕಾಮಗಾರಿಯನ್ನ ಪರಿಶೀಲಿಸಿದ್ರು. ಸುಮಾರು ಎಂಟು ಸ್ಥಳಗಳನ್ನ ವೀಕ್ಷಿಸಿದ್ರು. ಇದೇ ತಂಡ ನಾಳೆ ಬೆಂಗಳೂರಲ್ಲಿ ನೀರಾವರಿ ನಿಗಮದ ಅಧಿಕಾರಿಗಳ ಜೊತೆಗೂ ಚರ್ಚಿಸಲಿದ್ದಾರೆ. ಬಳಿಕ ಕೇಂದ್ರಕ್ಕೆ ವರದಿ ನೀಡಲಿದ್ದಾರೆ.
ಇದು ಕಮಿಟಿ ಕೆಲಸ ಏನು ಅಂತ ಹೇಳಿದರೆ, ಮಹದಾಯಿ ಬೇಸಿನ್ನು Maharashtra, ಕರ್ನಾಟಕ ಮತ್ತು Maharashtra, ಕರ್ನಾಟಕ ಮತ್ತು ಗೋವಾನಲ್ಲಿ ಏನು ಮಹದಾಯಿ ಬೇಸಿನಲ್ಲಿ ಬೇರೆ ಬೇರೆ ಏನು ಯೋಜನೆಗಳಿದ್ದಾವೆ ಅದನ್ನು ಮಾನಿಟರ್ ಮಾಡೋದು. ಇದು ನಾನು ಹೇಳ್ದಾಗೆ ಇವರು ಇದು ಮ್ಯಾನೇಜ್ಮೆಂಟ್ ಅಥಾರಿಟಿ, ಇದು ಕಾಮಗಾರಿ ಬಗ್ಗೆ ಯಾವುದು ನಿರ್ಣಯ ತಗೊಳ್ಳಲ್ಲ.
ಅಂದಹಾಗೆ ನ್ಯಾಯಾಧೀಕರಣ ಈಗಾಗಲೇ ರಾಜ್ಯಕ್ಕೆ ಹದಿಮೂರು ಟಿಎಂಸಿ ಮಹದಾಯಿ ನೀರನ್ನ ಹಂಚಿಕೆ ಮಾಡಿದೆ. ಆದರೂ ಆರು ವರ್ಷದಿಂದ ಒಂದು ಹನಿ ನೀರನ್ನು ಬಳಸಿಕೊಳ್ಳಲಾಗಿಲ್ಲ. ಇದೀಗ ಒಂದಿಲ್ಲೊಂದು ಆರೋಪ ಮಾಡ್ತಾ ಗೋವಾ ಸರ್ಕಾರ ಖ್ಯಾತೆ ತೆಗೆಯುತ್ತಿದೆ. ಅಂದಹಾಗೆ ಕೇಂದ್ರದ ಈ ತಂಡ ನೀರು ನೈಸರ್ಗಿಕವಾಗಿ ಯಾವ ಕಡೆ ಹರಿಯುತ್ತಿದೆ, ಹುಲಿ ಸಂರಕ್ಷಿತ ಪ್ರದೇಶ ಎಲ್ಲಿದ್ಯಾ, ಕಾಮಗಾರಿಯಿಂದ ಪರಿಸರಕ್ಕೆ ಧಕ್ಕೆ ಆಗಲಿದ್ಯಾ ಎಂಬಂತೆ ಅನೇಕ ವಿಚಾರಗಳನ್ನ ಪರಿಶೀಲಿಸಲಿದೆ. ಕೇಂದ್ರಕ್ಕೆ ತನ್ನ ವರದಿ ನೀಡಲಿದೆ.
Sahadeva Mane, T V nine, Belagavi.